ಸ್ನೇಹಿತರೆ, ನಮ್ಮ Spardha samrajya study circle Gajendragada ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಎಲ್ಲ ಬಲ್ಲವರಿಲ್ಲ, ಬಲ್ಲವರ ಬಾಳಲ್ಲ, ಬಲ್ಲವರಿಗೆ ಬಲವಿಲ್ಲ, ಕಲೆಯೆಲ್ಲರಿಲ್ಲ ಸರ್ವಜ್ಞನೆನ್ನು ಮನದಲ್ಲಿ ಸ್ಮರಿಸುತ್ತಾ, ಆತ್ಮೀಯ ಸ್ನೇಹಿತರೆ, ಇವತ್ತಿನ ದಿವಸ ಸೆಪ್ಟೆಂಬರ್ 16ರಂದು ವಿಶ್ವ ಓಝೋನ್ ಡೇ ಆಚರಣೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಪ್ರಪಂಚದಾದ್ಯಂತ ಏನಾಗುತ್ತೆ, 8 ಗ್ರಹಗಳದಾವು. 8 ಗ್ರಹಗಳಲ್ಲಿ ಏನಾಗುತ್ತಂದ್ರೆ ಒಂದು ಗ್ರಹ ಏನಾಗುತ್ತಪ್ಪ, ಜೀವಂತ ಗ್ರಹ ಇದೆ. ಆ ಗ್ರಹ ಏನಾಗುತ್ತಪ್ಪ, ಭೂಮಿ ಎಂಬ ಗ್ರಹ. ಆ ಭೂಮಿ ಗ್ರಹದಲ್ಲಿ ಎಲ್ಲ ಪರಿಸರ ಇದೆ, ಎಲ್ಲ ಒಂದು ಹೌದಾ ನೈಸರ್ಗಿಕ ಸಂಪತ್ತಿದೆ. ಆ ಸಂಪತ್ತನ್ನು ಸಂರಕ್ಷಣೆ ಮಾಡುವ ಒಂದು ಪದರು ಅಂದರೆ ಅದು ಓಝೋನ್ ಪದರು. ಹಾಗಾಗಿ ಇವತ್ತಿನ ದಿವಸ ಏನಾಗುತ್ತಂದ್ರೆ 2024 ಸೆಪ್ಟೆಂಬರ್ 16ರಂದು ಪ್ರತಿ ವರ್ಷ ಏನು ಮಾಡ್ತಾರೆ ಅಂದ್ರೆ ಸೆಪ್ಟೆಂಬರ್ 16ರಂದು ವಿಶ್ವ ಓಝೋನ್ ಡೇ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಒಂದು ಕೆಲವಿಷ್ಟು ಮಾಹಿತಿಗಳನ್ನು ಈ ಒಂದು ಸೆಪ್ಟೆಂಬರ್ 16 ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ, ಈಗ ವಿಶ್ವ ಓಝೋನ್ ಡೇ, ಓಝೋನ್ ಪದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಸ್ನೇಹಿತರೆ, ಓಝೋನ್ ಪದರ ಏನಾಗುತ್ತಂದ್ರೆ ನಮ್ಮ ಸೂರ್ಯನಿಂದ ಬರುವಂತ ನೇರಳಾತೀತ ಕಿರಣಗಳನ್ನು ಹೀರಿಕೊಂಡು ನಮಗೆ ಬೇಕಾಗುವ ಕಿರಣಗಳನ್ನು ಒಂದು ಬಿಡುಗಡೆ ಮಾಡುವ ಒಂದು ಪದರ ಅಂದರೆ ಅದು ಓಝೋನ್ ಪದರು. ಇದರ ಮನಸ್ಸುತ್ತ ನೋಡಿದಾಗ ಏನಾಗುತ್ತಂದ್ರೆ O3 ಎಂಬ ಏನಾಗುತ್ತಪ್ಪ, ಹೌದಾ, ಆಮ್ಲಜನಕದಿಂದ ಒಳಗೊಂಡು ಅದು ನಂತರ ಏನಾಗುತ್ತಪ್ಪ 3 ಪದರಗಳನ್ನು ಒಳಗೊಂಡಿರೋ ಒಂದು ಪದರ ಅಂದ್ರೆ ಅದು ಓಝೋನ್ ಪದರು. ಹಾಗಾಗಿ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಪ್ರತಿ ವರ್ಷ ಏನ್ ಮಾಡ್ತಾರೆ ಅಂತಂದ್ರೆ ಇದರ ಸೆಪ್ಟೆಂಬರ್ 16 ಆಚರಣೆ ಮಾಡ್ತಾರ. ಯಾವಾಗಂದ್ರೆ 1987 ಸೆಪ್ಟೆಂಬರ್ 16ರಂದು ಏನ್ ಮಾಡ್ತಾರಪ್ಪ ಅಂದ್ರ ಇದು ಕೆನಡಾ ದೇಶದ, ಯಾವ ದೇಶದ, ಕೆನಡಾ ದೇಶದ ಮಾಂಟ್ರಿಯಲ್ ಪ್ರೋಟೋಕಾಲ್ ಎಂಬ ಒಂದು ಸಮಾವೇಶ ನಡೆಸಿ, ಒಂದು ಒಪ್ಪಂದ ಆಗುತ್ತೆ ಸ್ನೇಹಿತರೆ. ಇದು 1987 ಸೆಪ್ಟೆಂಬರ್ 16 ಏನ್ ಮಾಡ್ತಾರಪ್ಪ, ಒಂದು ಒಪ್ಪಂದ ಆಗುತ್ತೆ. ಆ ಒಪ್ಪಂದ ಏನಾಗುತ್ತೆ ಅಂದ್ರೆ ಸಕ್ಸಸ್ಫುಲ್ ಆಗಿದ್ದಕ್ಕ ಇಲ್ಲಿ ಸೆಪ್ಟೆಂಬರ್ 16 ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರತಿ ವರ್ಷನೂ ವಿಶ್ವ ಓಝೋನ್ ಡೇ ಆಚರಣೆ ಮಾಡುತ್ತಾರೆ. ಹಾಗಾದ್ರೆ ಇದರ ಯಾವಾಗಲಿಂದ ಆಚರಣೆ ಮಾಡಕ್ ಅಂತಂದ್ರೆ 1994ರಿಂದ ಏನ್ ಮಾಡ್ತಾರೆ ಅಂದ್ರೆ ಪ್ರತಿ ವರ್ಷನೂ ಓಝೋನ್ ಡೇ ಆಚರಣೆ ಮಾಡುತ್ತಾರೆ. ಹಾಗಾಗಿ ಅದೇ ವರ್ಷದಂತೆ 1994ರಿಂದ ಇದರ ಓಝೋನ್ ಡೇ ಆಚರಣೆ ಮಾಡ್ಕೊಂತ ಬಂದ್ರು. ಹಾಗಾಗಿ ಇಲ್ಲಿ ಈ ವರ್ಷ ಏನಾಗುತ್ತೆ ಅಂದ್ರೆ 2024 ಸೆಪ್ಟೆಂಬರ್ 16ರಂದು ಒಂದೇನಪ್ಪ ಡೇ ಮಾಡ್ತಾರೆ, ಅದು ಓಝೋನ್ ಡೇ. ಇದರ ಒಂದು ವಿಷಯ, ಇದರ ಒಂದು ಥೀಮ್ ಏನಾಗುತ್ತೆ ಅಂದ್ರೆ, ಇದರ ಧ್ಯೇಯವಾಕ್ಯ ಏನಾಗುತ್ತೆ ಅಂದ್ರೆ ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಧ್ಯೇಯವಾಕ್ಯ ಏನಾಗುತ್ತೆ ಅಂದ್ರೆ ಬಹಳ ಇಂಪಾರ್ಟೆಂಟ್ ಕೇಳ್ತಿರ್ತಾರೆ. ಇದು ಜೀವನಕ್ಕಾಗಿ ಓಝೋನ್, ಜೀವನಕ್ಕಾಗಿ ಓಜೋನ್ ಎಂಬ ಒಂದು ವಿಷಯ ಇಟ್ಕೊಂಡು ಪ್ರತಿ ವರ್ಷ ಏನಪ್ಪಾ ಅಂದ್ರೆ ಒಂದು ಥೀಮನ್ನು ಕೊಡ್ತಾರ. ಆ ಥೀಮ್ ಏನ್ ಮಾಡ್ತಾರ ಅಂದ್ರೆ ಎಕ್ಸಾಮ್ನಾಗ ಡೆಫಿನೆಟ್ಲಿ ಕೇಳೇ ಕೇಳ್ತಾರ. ಹಾಗಾಗಿ ಇದು ನೋಡುತ್ತಾ ಅಂತ ಹೇಳುತ್ತಾ ಇದು ಓಜೋನ್ ಲೇಯರ್ ಏನಾಗತ್ತ ಪ್ರಮುಖವಾಗಿ ಎಲ್ಲಾ ಸೂರ್ಯನಿಂದ ಬರುವಂತ ಕಿರಣಗಳನ್ನು ಹೀರಿಕೊಂಡು ನಮಗೆ ಬೇಕಾಗುವಂತ ಒಂದು ಕಿರಣಗಳನ್ನು ಬಿಡ್ತದ. ಹಾಗಾಗಿ ಇಲ್ಲಿ ಓಜೋನ್ ಲೇಯರ್ ಏನಾಗತ್ತ ನಾಶವಾಗುತ್ತಲ್ಲ ಅಂತಂದು ಏನ್ ಮಾಡಿದ್ರ 1913ರಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಕಂಡು ಹಿಡಿತಾರ. ಇದು ಡಾಬ್ಸನ್ ಎಂಬ ಒಂದು ವ್ಯಕ್ತಿ ಏನ್ ಮಾಡ್ತಾರ ಕಂಡು ಹಿಡಿತಾನ. ಡಾಬ್ಸನ್ ಎಂಬ ವ್ಯಕ್ತಿ ಏನ್ ಮಾಡ್ತಾರಪ್ಪ ಕಂಡು ಹಿಡಿದು ಇದನ್ನ ಓಜೋನ್ ಲೇಯರ್ ರಂಧ್ರ ಆಗೈತೋ ಇಲ್ಲೋ ಅನ್ನೋದಕ್ಕೆ ಏನಾಗತ್ತಪ್ಪ ಪತ್ತೆ ಹಚ್ಚಬೇಕಾದ್ರೆ ಇದು ಫಸ್ಟ್ ಏನಾಗುತ್ತೆ ಓಜೋನ್ ಬಗ್ಗೆ ಸಂರಕ್ಷಣೆ ಮಾಡಿ ಇದ್ರ ಬಗ್ಗೆ ಪತ್ತೆ ಹಚ್ಚಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಬ್ಸನ್ ಎಂಬ ಒಬ್ಬ ವ್ಯಕ್ತಿ. ಈ ಡಾಬ್ಸನ್ ಏನ್ ಮಾಡ್ತಾನಂದ್ರೆ ಹಾಗಾಗಿ ಅವರ ಒಂದು ಹೆಸರಿನ ಸವಿ ನೆನಪಿಗಾಗಿ ಈ ಒಂದು ಓಜೋನ್ ಲೇಯರ್ ಏನಾಗತ್ತಪ್ಪ ರಂಧ್ರ ಆಗಿದೋ ಇಲ್ಲೋ ಅನ್ನೋ ಕಂಡು ಹಿಡಿಯಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರ ಇದನ್ನ ಅಳೆಯುವ ಮಾನ ಅಂತ ಕೇಳ್ತಾರ. ಓಜೋನ್ ಲೇಯರ್ ಅಳೆಯುವ ಮಾನ ಅದು ಡಾಬ್ಸನ್ ಘಟಕ. ಯಾವ ಘಟಕ? ಡಾಬ್ಸನ್ ಘಟಕ. ಈ ಡಾಬ್ಸನ್ ಘಟಕ ಏನ್ ಮಾಡ್ತಾರಪ್ಪ ಅಂದ್ರ ಡಾಬ್ಸನ್ ಅನ್ನೋ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ಈ ಓಜೋನ್ ಬಗ್ಗೆ ಏನಪ್ಪ ಅಂದ್ರ ಸಂಪೂರ್ಣವಾಗಿ ಮೊಟ್ಟ ಮೊದಲು ಅಧ್ಯಯನ ಮಾಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಬ್ಸನ್ ಎಂಬ ವ್ಯಕ್ತಿ. ಹಾಗಾಗಿ ಅವನ ಒಂದು ಸವಿ ನೆನಪಿಗಾಗಿ ಏನ್ ಮಾಡ್ತಾರಂದ್ರ ಇಲ್ಲಿ ಏನಾಗುತ್ತೆ ಓಜೋನ್ ಲೇಯರ್ ರಂಧ್ರ ಆಗಿತ್ತು ಇಲ್ಲೋ ಅನ್ನೋ ಪತ್ತೆ ಹಚ್ಚಿ ಏನ್ ಮಾಡ್ತಾರೆ ಡಾಬ್ಸನ್ ಘಟಕದಿಂದ ಇದನ್ನು ಅಳೆಯುತ್ತಾರೆ. ಹಾಗಾದ್ರೆ ಗೊತ್ತಿದೆ ನಿಮಗ ಓಜೋನ್ ಲೇಯರ್ ಎಲ್ಲಿ ಬರ್ತಪ್ಪ ಅಂದ್ರೆ ಇಲ್ಲಿ ಗೊತ್ತಿದೆ ಪ್ರಪಂಚದಂತ ಏನಪ್ಪ ನಾಲ್ಕು ಗೋಳಗಳು ಮಾಡ್ತಾರ. ಒಂದು ವಾಯುಗೋಳ, ಇನ್ನೊಂದು ಜಲಗೋಳ, ಇನ್ನೊಂದು ಶಿಲಾಗೋಳ, ಇನ್ನೊಂದು ಜೀವಗೋಳ. ಹಾಗಾಗಿ ಇಲ್ಲಿ ಈ ಒಂದು ವಾಯುಗೋಳ ಎಂಬ ಒಂದು ಪದರಿನಲ್ಲಿ ಒಂದೇನಪ್ಪ ವಾಯುಗೋಳ ಎಂಬ ಒಂದು ಗೋಳದಲ್ಲಿ ಒಂದು ಹೌದಾ ಕಂಡು ಬರುವ ಒಂದು ಪದರ ಏನಾಗತ್ತಪ್ಪ ಅಂದ್ರ ಓಜೋನ್ ಲೇಯರ್ ಬರುತ್ತೆ. ಇದ್ರಾಗ ಏನಾಗತ್ತ ವಾಯುಗೋಳದಲ್ಲಿ ಮತ್ತೆ ಐದು ಪದರಗಳು ಬರ್ತವು. ಅದ್ರಾಗ ಏನಾಗತ್ತಪ್ಪ ಒಂದನೇ ಪದರ ಏನಾಗತ್ತಂದ್ರ ಪರಿವರ್ತನ ಮಂಡಲ, ಎರಡನೇದಪ್ಪ ಸಮೋಷ್ಣ ಮಂಡಲ, ಮೂರನೇದ ಮಧ್ಯಂತರ ಮಂಡಲ, ನಾಲ್ಕನೇದು ಏನಾಗತ್ತೆ ಅಂದರೆ ಉಷ್ಣತಾ ಮಂಡಲ, ಐದನೇದು ಏನಾಗತ್ತೆ ಬಾಹ್ಯ ಮಂಡಲ. ಇಲ್ಲಿ ಭೂಮಿಯಿಂದ ಹೋದ ಆವೃತವಾದ ಒಂದು ಎರಡನೇ ಪದರ ಅಂತಂದ್ರೆ ವಾಯುಗೋಳದಲ್ಲಿ ಅದು ಪರಿವರ್ತನ ಮಂಡಲ. ಹೌದಾ? ಪರಿವರ್ತನ ಮಂಡಲ ನಂತರ ಬರುವ ಒಂದು ಲೇಯರ್ ಅಂದ್ರೆ ಯಾವ ಲೇಯರ್ ಅಂತಂದ್ರೆ ಅದು ಸಮೋಷ್ಣ ಮಂಡಲ. ಯಾವ ಮಂಡಲ? ಸಮೋಷ್ಣ ಮಂಡಲ. ಈ ಸಮೋಷ್ಣ ಮಂಡಲದಲ್ಲಿ ಏನಾಗುತ್ತೆ ಅಂದ್ರೆ ಸಮೋಷ್ಣ ಮಂಡಲದಲ್ಲಿ ಓಜೋನ್ ಲೇಯರ್ ಕಂಡು ಬರ್ತದ. ಓಜೋನ್ ಲೇಯರ್ ಏನಾಗುತ್ತಪ್ಪ ಅಂದ್ರೆ ಕಂಡು ಬರ್ತದ. ಹಾಗಾಗಿ ಗೊತ್ತಿದೆ ನಿಮಗ, ಇಲ್ಲಿ ಭೂಮಿ ಇದೆ. ಈ ಭೂಮಿಯ ಒಂದು ಮೇಲ್ಭಾಗದಲ್ಲಿ ಏನಾಗುತ್ತಪ್ಪ ಅಂದ್ರೆ ಒಂದು ಪದರ ಬರ್ತದ. ಅದರ ನಂತರ ಏನಾಗುತ್ತಪ್ಪ ಅಂದ್ರೆ ಮತ್ತೊಂದು ಪದರ ಬರ್ತದ. ಹೌದಾ? ಅದರ ನಂತರ ಏನಪ್ಪ ಮತ್ತೊಂದು ಪದರ ಬರ್ತದ, ಮತ್ತೇನಾಗುತ್ತೆ ಮತ್ತೊಂದು ಪದರ ಬರ್ತದ. ಹೌದಾ? ಹಾಗಾಗಿ ಏನಾಗುತ್ತೆ ಐದು ಲೇಯರ್ಗಳನ್ನು ಒಳಗೊಂಡಿರೋ ಒಂದು ಪದರ ಅದು ಏನಾಗುತ್ತೆ ವಾಯುಗೋಳ ಇರ್ತದ. ಈ ಫಸ್ಟ್ ಗೊತ್ತಿದೆ ನಿಮಗ, ಫಸ್ಟ್ ಏನಾಗುತ್ತೆ ಪರಿವರ್ತನಾ ಮಂಡಲ, ಪರಿವರ್ತನಾ ಮಂಡಲ. ನಂತರ ಏನಾಗುತ್ತೆ ಅಂದ್ರೆ ಸಮೋಷ್ಣ ಮಂಡಲ. ಯಾವ ಮಂಡಲ? ಸಮೋಷ್ಣ ಮಂಡಲ. ನಂತರ ಏನಾಗುತ್ತೆ ಅಂದ್ರೆ ಮಧ್ಯಂತರ ಮಂಡಲ, ಮಧ್ಯಂತರ ಮಂಡಲ. ನಂತರ ಏನಾಗುತ್ತಪ್ಪ ಅಂದ್ರ ಉಷ್ಣತಾ ಮಂಡಲ, ಉಷ್ಣತಾ ಮಂಡಲ. ಯಾವ ಮಂಡಲ? ಉಷ್ಣತಾ ಮಂಡಲ. ಲಾಸ್ಟ್ ಏನಾಗುತ್ತಪ್ಪ ಅಂದ್ರೆ ಬಾಹ್ಯ ಮಂಡಲ. ಯಾವ ಮಂಡಲ? ಬಾಹ್ಯ ಮಂಡಲ. ಈ ಒಂದು ಐದು ಮಂಡಲಗಳಿಂದ ನಮ್ಮ ಒಂದು ಹೌದಾ, ಭೂಮಿಯಲ್ಲಿ ಬರುವಂತ ಎಲ್ಲ ನೈಸರ್ಗಿಕ ಸಂಪತ್ತಾಗಿರ್ಬೋದು, ಎಲ್ಲ ಒಂದು ಅರಣ್ಯ ಸಂಪತ್ತಾಗಿರ್ಬೋದು, ಎಲ್ಲ ಒಂದು ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಜೀವಂತವಾಗಿರುವ ಎಲ್ಲ, ಹೌದಾ, ಇಲ್ಲಿ ನಿರ್ಜೀವ ವಸ್ತುಗಳು ಮತ್ತು ಸಜೀವ ವಸ್ತುಗಳನ್ನು ಸಂರಕ್ಷಣೆ ಮಾಡುವ ಒಂದು ಲೇಯರ್ಗಳಂತಂದ್ರೆ ಅದು ಸಮೋಷ್ಣ ಮಂಡಲ. ಹಾಗಾಗಿ ಇಲ್ಲಿ ಸೂರ್ಯನ ಕಿರಣಗಳಿಂದ ಬರುವಂತ ಅಲ್ಟ್ರಾವೈಲೆಟ್ ಕಿರಣಗಳನ್ನು ಹೀರಿಕೊಂಡು ನಮಗೆ ಬೇಕಾಗುವ ಕಿರಣಗಳನ್ನು ಬಿಡುವ ಒಂದು ಪದರ ಅಂದರೆ ಅದು ಓಜೋನ್ ಲೇಯರ್. ಇದು ರಂಧ್ರ ಆಗೈತೋ ಇಲ್ಲ ಕಂಡು ಹಿಡಿದಾರ. ಹಾಗಾಗಿ ಈ ಓಜೋನ್ ಲೇಯರ್ ಎಲ್ಲಿ ಬರ್ತಪ್ಪ ಅಂದ್ರ ಇದು O3 ಎಂಬ ಒಂದು ಏನಪ್ಪ ಅಣುಸೂತ್ರ ಇಟ್ಕೊಂಡು ಸಮೋಷ್ಣ ಮಂಡಲದಲ್ಲಿ ಅಥವಾ ಸ್ತರಗೋಳದಲ್ಲಿ, ಯಾವ ಗೋಳದಲ್ಲಿ? ಸ್ತರಗೋಳದಲ್ಲಿ. ನಂತರ ಏನಾಗುತ್ತಪ್ಪ, ಅಥವಾ ಇಲ್ಲ ಸ್ಟ್ರಾಟೋಸ್ಫಿಯರ್ ಎಂದು ಕರೀತಾರೆ, ಸ್ಟ್ರಾಟೋಸ್ಫಿಯರ್ ಎಂದು ಕರೀತಾರೆ. ಇಲ್ಲಿ ಐದು ಪದರನಾಗ ಏನಾಗುತ್ತಪ್ಪ ಅಂದ್ರೆ ಒಂದೊಂದು ಪದರ ಏನಾಗುತ್ತಪ್ಪ ಅಂದ್ರೆ ಬಹಳ ಇಂಪಾರ್ಟೆಂಟ್. ಹಾಗಾಗಿ ಇದ್ರ ಬಗ್ಗೆ ಏನಪ್ಪ ಅಂದ್ರೆ ಒಂದು ಚಿಕ್ಕ ಇನ್ಫಾರ್ಮೇಶನ್ ಕೊಡ್ತೀನಿ. ಅದು ಪರಿವರ್ತನ ಮಂಡಲ ಏನಾಗುತ್ತೆ ಅಂದ್ರೆ ಹವಾಮಾನದ ಬದಲಾವಣೆ ವಲಯ, ಈ ಸಮೋಷ್ಣ ಮಂಡಲ. ಓಜೋನ್ ಲೇಯರ್ ಏನಾಗುತ್ತಪ್ಪ ಅಂದ್ರೆ ವಲಯ. ನೆಕ್ಸ್ಟ್ ಏನಂತಂದ್ರೆ ಮಧ್ಯಂತರ ವಲಯ. ಇದು ಏನಾಗುತ್ತೆ ಅಂತಂದ್ರೆ ಅತಿ ಒಂದು ಏನಪ್ಪ ಶೀತ ಇರುವ ವಲಯ. ಇಲ್ಲಿ ಉಲ್ಕೆಗಳು ಏನಪ್ಪ ಅಂತಂದ್ರೆ ಭಸ್ಮಕ್ಕವು. ಶೀತ ಜಾಸ್ತಿ ಇರೋದ್ರಿಂದ ಇಲ್ಲಿ ಉಲ್ಕೆಗಳು ಭಸ್ಮ ಆಗಿದ್ದಕ್ಕೆ ಉಲ್ಕಾ ವಲಯ ಎಂದು ಕರೀತಾರೆ. ನೆಕ್ಸ್ಟ್ ಏನಪ್ಪ, ಐದನೇ ಮಂಡಲ ಉಷ್ಣತಾ ಮಂಡಲ. ಇದು ಏನಾಗುತ್ತೆ ಅಂದ್ರೆ ಇಲ್ಲಿ ಜಾಸ್ತಿ ಉಷ್ಣಾಂಶ ಇರುತ್ತೆ. ಹಾಗಾಗಿ ಇಲ್ಲಿಂದ ಭೂಮಿಯಿಂದ ಅಪ್ಪಳಿಸುವ ಒಂದು ರೇಡಿಯೋ ತರಂಗಗಳು ಇಲ್ಲಿ ಭಸ್ಮ ಆಗಿ ಮತ್ತೆ ಭೂಮಿಗೆ ಏನು ಅಪ್ಪಳಿಸ್ತವು. ಹಾಗಾಗಿ ಇದನ್ನು ಸಂಪರ್ಕ ಮಾಧ್ಯಮ ಎಂದು ಕರೀತಾರೆ. ನಂತರ ನೋಡಬಹುದು, ಇಲ್ಲಿ ಬಾಹ್ಯಮಂಡಲ ಅಂತ ಐತಿ. ಇದು ಅತಿ ಹತ್ತಿರವಾದ, ಅತಿ ಏನಪ್ಪ ದೂರವಾದ ಒಂದು ಪದರು, ಅದು ಬಾಹ್ಯಮಂಡಲ. ಹಾಗಾಗಿ ಇದು ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ನಮ್ದು ಇನ್ನೊಂದು ಕ್ಲಾಸ್ ಏನಪ್ಪ ಅಂದ್ರೆ ಮಾಡ್ತೀವಿ. ಈಗ ಏನಾಗತ್ತಪ್ಪ ಅಂದ್ರೆ ಓಜೋನ್ ಲೇಯರ್ ಇವತ್ತ ಯಾಕೆ ಮಾಡಿದ್ರೆ ಅಂದ್ರೆ ಇದನ್ನ 1987 ಸೆಪ್ಟೆಂಬರ್ 16 ಅಂತ ಏನ್ ಮಾಡಿದ್ರೆ ಸಮಾವೇಶ ನಡೆಸೋದಕ್ಕೆ ಇಲ್ಲಿ ಇದು ಸಕ್ಸಸ್ಫುಲ್ ಆಗಿತ್ತು. ಏನಾಗತ್ತಪ್ಪ ಅಂದ್ರೆ ಓಜೋನ್ ಡೇ 1994ರಿಂದ ಪ್ರತಿ ವರ್ಷ ಆಚರಣೆ ಮಾಡಕ್ ಕುಂತ್ರು. 2024 ಸೆಪ್ಟೆಂಬರ್ 16ರಂದು ಪ್ರತಿ ವರ್ಷ ವಿಶ್ವ ಓಜೋನ್ ಡೇ ಆಚರಣೆ ಮಾಡುತ್ತಾರೆ. ಇದರ ಈ ವರ್ಷದ ಧ್ಯೇಯವಾಕ್ಯ ಜೀವನಕ್ಕಾಗಿ ಓಜೋನ್ ಎಂಬ ಒಂದು ಧ್ಯೇಯವಾಕ್ಯ ಇಟ್ಕೊಂತಾರೆ. ಇದು 1913ರಲ್ಲಿ ಡಾಬ್ಸನ್ ಎಂಬ ವ್ಯಕ್ತಿ ಎಂಬ ಸಂರಕ್ಷಣೆ ಮಾಡೋದ್ರಿಂದ ಡಾಬ್ಸನ್ ಘಟಕ ಏನಾಗುತ್ತೆ ಅಂದ್ರೆ ಹಳೆಯ ವಿಮಾನ ಆಗುತ್ತೆ. ಹಾಗಾಗಿ ಇದರಿಂದ ನಾಶವಾಗುವ ಒಂದು ಏನಪ್ಪ ಧಾತು ಇದೆ, ಅದು ಏನಪ್ಪ ಅಂದ್ರೆ CFC ಎಂಬ ಧಾತು. ಇದ್ರ ಮುಖಾಂತರ ಏನಾಗುತ್ತೆ ಅಂದ್ರೆ ಓಜೋನ್, ಹೌದಾ, ಓಜೋನ್ ಲೇಯರ್ ರಂಧ್ರವಾಗೋಕೆ ಏನಪ್ಪ ಕಾರಣವಾದ ಒಂದು ಅನಿಲ ಅಂದ್ರೆ ಅದು ಧಾತು ಅಂದ್ರೆ CFC. CFC ಅಂದ್ರೆ ಕ್ಲೋರೋಫ್ಲೋರೋ ಕಾರ್ಬನ್. ಇದು ಏನಾಗುತ್ತಪ್ಪ ನಮ್ಮ ಆ ಓಜೋನ್ ನಾಶ ಮಾಡೋದಕ್ಕೆ ಸಹಾಯಕ ಆಗುತ್ತೆ. ಹೌದಾ, ನಾವು ಇಲ್ಲಿ ನೋಡ್ಬೋದು ಪ್ಲಾಸ್ಟಿಕ್ಗಳನ್ನು ಸುಡೋದ್ರಿಂದ ಏನಪ್ಪ ನಾಶವಾಗುತ್ತ. ಹೌದಾ, ಇಲ್ಲಿ ಎಲ್ಲ ಏನಾಗುತ್ತೆ ಅಂದ್ರೆ ಈ ಒಂದು ಓಜೋನ್ ಪದರ ಏನಾಗುತ್ತೆ, ನಮ್ಮನ್ನು ನಾವು ಜೀವಂತವಾಗಿದೆ ಅಂದ್ರೆ, ನಾವು ಪರಿಸರದಲ್ಲಿ ಸಂರಕ್ಷಣೆ ಆಗಿದೆ ಅಂದ್ರೆ, ಪರಿಸರದಲ್ಲಿ ನಾವು ಒಂದು, ಹೌದಾ, ಮೂಲ ವಸ್ತುಗಳಿಂದ ಇದೀವಿ ಅಂತಂದ್ರೆ ಅದು ಓಜೋನ್ ಪದರ ಏನಾಗತ್ತಪ್ಪ ಅಂದ್ರೆ ಮೂರು ಪದರಗಳನ್ನು ಸೃಷ್ಟಿ ಮಾಡಿ ನಮ್ಮ ದೇಶ, ನಮ್ಮ ಇಡೀ ಒಂದು ಸಂಪತ್ತನ್ನು ಸಂರಕ್ಷಣೆ ಮಾಡುವ ಒಂದು ಪದರ ಅದು ಓಜೋನ್ ಪದರು. ಹಾಗಾಗಿ ಇಲ್ಲಿ ಗೊತ್ತಿದೆ ನಿಮಗೆ. ಇನ್ನೊಂದು ಏನಾಗುತ್ತೆ, ಓಜೋನ್ ಪದರ ಏನಾಗುತ್ತೆ ಅಂದ್ರೆ ಬಹಳ ಏನಾಗತ್ತಪ್ಪ ಅಂದ್ರೆ ಇಂಪಾರ್ಟೆಂಟ್. ಓಜೋನ್ ಪದರ ಏನಾಗುತ್ತೆ ಅಂದ್ರೆ ಇಲ್ಲಿ ಇದು ಎಲ್ಲೆಲ್ಲಿ ಇದು ಎಲ್ಲಿ ಬಳಸ್ತಾರಪ್ಪ ಅಂದ್ರೆ ನಮ್ಮ ಒಂದು ಫ್ರೀಜ್ನಲ್ಲಿ ಏನಪ್ಪ ಅಂದ್ರೆ ಬಳಸ್ತಿರ್ತಾರೆ ಇದನ್ನ. ಇದು ಅಲ್ಲಿ ಬಳಸೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಓಜೋನ್ ಲೇಯರ್ಗೆ ನಾಶ ಮಾಡುತ್ತಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಪ್ರತಿ ವರ್ಷ ಏನ್ ಮಾಡ್ತಾರಪ್ಪ ಅಂದ್ರೆ ಸೆಪ್ಟೆಂಬರ್ 16ರಂದು ವಿಶ್ವ ಓಜೋನ್ ಡೇ ಆಚರಣೆ ಮಾಡ್ತಾರೆ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತೀನಿ. ಸ್ನೇಹಿತರೆ, ನಮ್ಮ ಸ್ಪರ್ಧಾ ಸಾಮ್ರಾಜ್ಯ ಸ್ಟಡಿ ಸರ್ಕಲ್ ಏನಪ್ಪ Gajendragada ಇತ್ತೀಚೆಗೆ ಏನಪ್ಪ ನೂತನವಾಗಿ ಒಂದು ಹೌದಾ ಕಡು ಬಡವರಿಗೆ ಏನಪ್ಪ ಉಚಿತವಾಗಿ ಒಂದು ಏನಾಗುತ್ತಂದ್ರೆ ನಾವು ಕ್ಲಾಸ್ಗಳನ್ನು ಕೊಡ್ತಾ ಇರ್ತೀವಿ. ಮತ್ತು ನಿಮ್ಗೆ ಏನು ಆಸಕ್ತಿ ಇದ್ದರೆ ಏನಾಗುತ್ತಪ್ಪ, ನಮ್ಮ ಒಂದು ಕೋಚಿಂಗ್ ಕ್ಲಾಸ್ಗೆ ಬರ್ರಿ, ಉಚಿತವಾಗಿ ಏನಪ್ಪ ಅಂದ್ರೆ ಕ್ಲಾಸಸ್ ಇರ್ತಾವ. ಈಗ ಗೊತ್ತಿದೆ, ಈಗ ತಲಾಟಿ ಏನಪ್ಪ ಎಕ್ಸಾಮ್ ಇದೆ, VA ಇದೆ ಮತ್ತು PDO exam ಇದೆ. ಹಾಗಾಗಿ ಇಲ್ಲಿ ಎಲ್ಲ ಒಂದು ಬಡ ಮಕ್ಕಳಿಗೆ ಏನಾಗುತ್ತಪ್ಪ ಅಂದ್ರೆ ನಾವು ಒಂದು ಸ್ನೇಹಿತರು ಸೇರಿ ಏನ್ ಮಾಡಕ್ಕಂತಂದ್ರೆ ಇಲ್ಲೇ ಕೋಚಿಂಗ್ ಸೆಂಟರ್ನ ಹೌದಾ ಓಪನ್ ಮಾಡಿದ್ವಿ. ಅದು Spardha samrajya study circle Gajendragada. ಹಾಗಾಗಿ ಇಲ್ಲಿ ಬರುವಂತ ಒಂದು ಆಸಕ್ತಿ ಇದ್ದ ವಿದ್ಯಾರ್ಥಿಗಳು ನಾವು ಬಂದು ಏನಪ್ಪ ಜಾಯಿನ್ ಆಗ್ಬೋದು. ಮತ್ತು ಈ ಒಂದು ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತೀನಿ. ನಮಸ್ಕಾರ.